ಕೇಳ್ತಾ ಇದ್ದೀರಾ ಬೆಂಗಳೂರು akashavani. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಆತ್ಮೀಯ ಶುಭಾಶಯಗಳು. ಇಂದಿನ ಈ ವಿಶೇಷ ಕಾರ್ಯಕ್ರಮದಲ್ಲಿ
ನಿಮ್ಮ ಜೊತೆಯಾಗ್ತಾ ಇದ್ದೀವಿ. ನಾನು ಮಮತಾ,
ನಾನು ಪ್ರಶಾಂತ್.
ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಮಕರ ಸಂಕ್ರಾಂತಿಯ ಬಗ್ಗೆ ವಿಶೇಷವಾದ ಮಾಹಿತಿಗಳನ್ನ ನೀಡೋದಕ್ಕೆ ಜೊತೆಯಾಗ್ತಾ ಇದ್ದಾರೆ ಕಲಾವಿದರಾದಂತಹ Sharath R Prabhath. ಪ್ರಶಾಂತ್ ಇವರ ಬಗ್ಗೆ ನಾವೊಂದು ಪರಿಚಯವನ್ನ ಮಾಡಬೇಕು ಅಂತ ನೋಡಿದಾಗ ದೊಡ್ಡದಾದಂತಹ ಪ್ರಶ್ನೆ ಬಂತು.
ಹೌದು, ಯಾಕೆ ಅಂತಂದರೆ ಅವರ ಒಂದು ಪರಿಚಯನೇ ಅಷ್ಟು ದೊಡ್ಡದಾಗಿದೆ, ಅಷ್ಟು ಸಾಧನೆ ಇದೆ ಅಂತ ಅಲ್ವಾ ಮಮತಾ?
ಹೌದು, ಇವರು ಕಥಕ್ ಕಲಾವಿದ,
ಜೊತೆಗೆ ಗೊತ್ತಾ ನಿಮಗೆ, ಶಾಸ್ತ್ರೀಯ ಸಂಗೀತನೂ ಕೂಡ ತುಂಬ ಚೆನ್ನಾಗಿ ಹಾಡ್ತಾರೆ ಗೊತ್ತಾ?
ಅದ್ರ ಜೊತೆಲಿ ಹರಿಕಥೆ ಕೂಡ ಮಾಡ್ತಾರೆ.
ಹರಿಕಥೆಗಳ ಜೊತೆಯಲ್ಲಿ ಬಹಳಷ್ಟು ಗೀತರೂಪಕಗಳಿಗೆ ನಿರ್ದೇಶನವನ್ನು ಕೂಡ ಮಾಡಿದ್ದಾರೆ, ಮಾಡ್ತಾನೂ ಇದ್ದಾರೆ.
ಇವ್ರು ಓದಿದ್ದು MBA, ಜೊತೆಯಲ್ಲಿ ಕಲ್ತದ್ದು MA Sanskrit.
ಇಷ್ಟೆಲ್ಲ ಸಾಧನೆ ಮಾಡಿರೋರು ತುಂಬ ಹಿರಿಯರು ಅನ್ಕೋಬೇಡಿ, ಯಂಗ್ಸ್ಟರ್ ಕೂಡ.
ಹೌದು, ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಾಗಿರುವಂತಹ Sharath R Prabhath ಅವರಿಗೆ ಆತ್ಮೀಯವಾದ ಸ್ವಾಗತ ಅಂತ ಕೋರ್ತಾ ಇದ್ವಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಹಾಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು.
ಶುಭಾಶಯಗಳು.
ನಮಸ್ಕಾರ, thank you so much. ನಿಮಗೂ ಕೂಡ ಸಂಕ್ರಾಂತಿಯ ಶುಭಾಶಯಗಳು.
ಇಷ್ಟೊಂದೆಲ್ಲ ನಾವು ನಿಮ್ಮ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ, ತಿಳ್ಕೊಳ್ಳೋವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇಷ್ಟೆಲ್ಲ ಸಾಧನೆಯನ್ನು ಕೂಡ ಮಾಡ್ತಾ ಇದ್ದೀರಾ, ಮಾಡೋ ಹಾದಿಯಲ್ಲೂ ಇದ್ದೀರಾ. ಜೊತೆಗೆ ಇಷ್ಟೆಲ್ಲ ಕಲೆಗಳ ಬಗ್ಗೆ ನಿಮಗೆ ಒಲವು ಹೇಗೆ, ಅದನ್ನು ನಮ್ಗೆ ತಿಳಿಸ್ಕೊಡ್ತೀರಾ?
ನನಗೆ because of the family, ನಾ ಪ್ರಭಾತ್ ಕುಟುಂಬಕ್ಕೆ ಸೇರೋ ಕಾರಣ ಚಿಕ್ಕ ವಯಸ್ಸಿನಿಂದಲೇ ಸಂಗೀತ, ಸಾಹಿತ್ಯ, ನೃತ್ಯ, ನಾಟಕ ಇದಕ್ಕೆಲ್ಲದಕ್ಕೂ ಒಲವು ತುಂಬ ಬಹಳ ಜಾಸ್ತಿ ಇತ್ತು.
ಹ್ಮ್ ಹ್ಮ್
ನ್ಯಾಚುರಲಾಗಿ ಬಂತದು. ಕರ್ನಾಟಕ ಶಾಸ್ತ್ರೀಯ ಸಂಗೀತದಿಂದ ಪ್ರಾರಂಭ ಮಾಡಿದೆ.
ಹ್ಮ್ ಹ್ಮ್
ಅದು ಅಲ್ಲಿಂದ ಕಥಕ್ ನೃತ್ಯಕ್ಕೆ ಹೋಯಿತು.
ಹ್ಮ್
ನಾಟಕ ಕೂಡ ಮಾಡ್ತಾನೇ ಇದ್ದೆ. ಆಕ್ಸಿಡೆಂಟಲ್ ಆಗಿ ಹರಿಕತೆ ಪ್ರಾರಂಭವಾಯಿತು. ಹರಿಕತೆ ಕಲೆಗಳ ತಾಯಿ ಅಂತ ಹೇಳ್ತಾರೆ. ಆ ಒಂದು ಹರಿಕತೆ ಎನ್ನುವಂತಹ ಒಂದು ಕಲೆಯ ವಿಶೇಷವಾದಂಥ ಕಲೆಯ ರೂಪದಿಂದ ಬೇರೆ ಎಲ್ಲ ಬಂದಿದೆ. ಯಾಕಂದರೆ ಹರಿಕತೆ ಮಾಡುವಂಥವ್ರು ಹಾಡಲೂಬೇಕು, ಮಾತಾಡಲೂಬೇಕು, ನೃತ್ಯವನ್ನು ಮಾಡಬೇಕು. ಈ ಥರ ಅನೇಕ ಕಲೆಗಳ ಒಂದು ಸಂಗಮ ಹರಿಕತೆ ಆಗಿರೋದ್ರಿಂದ ಪ್ರಾಯಶಃ ಇದಕ್ಕೋಸ್ಕರ ನಾನು ಇಷ್ಟು ಪ್ರಿಪೇರ್ ಮಾಡ್ತಿದ್ದ ದೇವರು ಅಂತ ನನಗೆ ಆಮೇಲೆ when I look back, ಆ ಡಾಟ್ಸ್ನ ಕನೆಕ್ಟ್ ಮಾಡೋದು ಅಂತಾರಲ್ಲ, ಅದು ಮಾಡಿದಾಗ ನನಗೆ ಅದರ ಅರಿವಾಯಿತು.
ಗೀತರೂಪಕಗಳ ನಿರ್ದೇಶನ ಮಾಡೋದು ಕೂಡ ಸುಲಭದ ಕೆಲಸ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾತಕ್ಕೆ ನಿಮ್ಮ ಮನಸ್ಸು ನಾನು ನಿರ್ದೇಶನಕ್ಕೆ ಹೊರಳಬೇಕು ಅಂತ ಅನ್ನಿಸ್ತು?
ಸಾಫ್ಟ್ ಪವರ್ ಅಂತ ಹೇಳ್ತೀವಲ್ಲ, ಈಗ ಕಲೆಯಷ್ಟು ಸಾಫ್ಟ್ ಪವರ್, ಅಷ್ಟು ಪವರ್ಫುಲ್ ಆಗಿರೋಂಥ ಸಾಫ್ಟ್ ಪವರ್ ಇನ್ನೊಂದಿಲ್ಲ.
ಹ್ಮ್
ಶಾಸ್ತ್ರೀಯ ನೃತ್ಯಕ್ಕಾಗಬಹುದು ಅಥವಾ ಶಾಸ್ತ್ರೀಯ ನಾಟಕಕ್ಕಾಗಬಹುದು, ನಮ್ಮಲ್ಲಿ ಸಬ್ಜೆಕ್ಟೇ ಹೀರೋ. ಆ ಸಬ್ಜೆಕ್ಟಿಗೆ ಏನು ಮಾಡಬೇಕೋ ಅಷ್ಟನ್ನು ಮಾಡ್ತೀವಿ ಅಷ್ಟೇ. ಯಾರೋ ಒಬ್ಬ ಕಲಾವಿದನಿಂದ ಆ ಕಲೆಯ ಒಂದು ರೂಪವೂ ಸರಿಗೆ ಹೋಗುತ್ತೆ ಅಥವಾ ಆ ನಾಟಕವೂ ಹಿಟ್ಟಾಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಹೀಗಾಗಿ ಇಲ್ಲಿ ನಾಟಕದ ಹೀರೋ ಆ ನಾಟಕದ ವಸ್ತುವೇ. ಸೊ ಆ ಒಂದು ಪ್ಲಸ್ ಪಾಯಿಂಟ್ ಇರೋದ್ರಿಂದ ಸಿನಿಮಾ ಮಾಡುವಂತಹ ಒಂದು ಇಂಪ್ಯಾಕ್ಟ್ ಅದನ್ನು ಸ್ಟೇಜ್ ಮೇಲೆ ತರಬೇಕು ಅಂತ ಚಿಕ್ಕ ವಯಸ್ಸಿನಲ್ಲಿ ಬಹಳ ಆಸೆ ಇತ್ತು ನಮಗೆ. ಅಂದರೆ ಇವಾಗ ಸಿನಿಮಾ ನೋಡುವಾಗ ನಾವು ಸ್ಲೋ ಮೋಷನ್ ನೋಡ್ತಾ ಇದ್ವಿ, ವಿಂಡ್ ಎಫೆಕ್ಟ್ ನೋಡ್ತಾ ಇದ್ವಿ, ಕೂದಲಿಂಗ್ ಹಾರ್ಕೊಂಬರೋದು ಸ್ಲೋ ಮೋಷನಲ್ಲಿ, ಯಾರೋ ಒಬ್ಬ ಹೀರೋ ಹಿಂಗೆ ಮೇಲೆ ಅಂದರೆ ಗ್ರಾವಿಟಿಯನ್ನು ಅಪೋಸ್ ಮಾಡಿ ಮೇಲಿಂದ ಹಾರ್ಕೊಂಬರೋದು, ಇದೆಲ್ಲ ಸಿನಿಮಾದಲ್ಲಿ ನೋಡ್ತೀವಿ.
ಹ್ಮ್ ಹೌದು. ಹ್ಮ್
ಇದನ್ನೆಲ್ಲ ಸ್ಟೇಜ್ ಮೇಲೆ ತರಬೇಕು ಅಂತ ಚಿಕ್ಕ ವಯಸ್ಸಿಂದನೂ ಆಸೆ ಇತ್ತು.
ಹ್ಮ್ ಹ್ಮ್
ಅದನ್ನು ಹೇಗೆ ತರೋದು ಅಂದರೆ, ನೀವು ಈ ಶಾಸ್ತ್ರೀಯ ನೃತ್ಯದ ಚೌಕಟ್ಟಿನಲ್ಲಿ ಅಂದರೆ ಏಕಾಹಾರ್ಯದಲ್ಲೇ ಹೋಗ್ತೀನಿ ನಾನು, ಏಕ ವ್ಯಕ್ತಿನೇ ಮಾಡ್ತೀನಿ ಅಂದರೆ ಇದೆಲ್ಲ ಮಾಡೋಕ್ಕೆ ಬಹಳ ಕಷ್ಟ. ಸೊ ಯಾವುದೇ ಒಂದು ಸಬ್ಜೆಕ್ಟನ್ನು ತೊಗೊಂಡ್ರು ಆ ಸಬ್ಜೆಕ್ಟನ್ನು ಎಷ್ಟು ಪವರ್ಫುಲ್ಲಾಗಿ ನಾವು ತರಬಹುದು ವೇದಿಕೆ ಮೇಲೆ ಅನ್ನೋದಕ್ಕೆ ಅದಕ್ಕೆ ಏನು ಬೇಕು ಆ ಟೆಕ್ನಾಲಜಿಯನ್ನು ಯೂಸ್ ಮಾಡಬೇಕು. ಹೀಗಾಗಿ ನಮಗೆ ನನ್ನಲ್ಲಿ ಆ ಒಂದು ನಿರ್ದೇಶಕ ಅನ್ನೋದು ಹಾಗೆ ಹುಟ್ಕೊಂಡ. ಒಂದು ಕತೆ ಹೇಳಬೇಕು, ಆ ಕಥೆಯನ್ನು ಎಷ್ಟು ಪ್ರಬಲವಾಗಿ ಹೇಳೋಕ್ಕೆ ಸಾಧ್ಯ ಇದೆಯೋ ಅಷ್ಟು ಪ್ರಬಲವಾಗಿ ಹೇಳಬೇಕು ಅನ್ನೋ ಒಂದೇ ಒಂದು ಚಿಂತನೆಯಿಂದ ಪ್ರಾರಂಭವಾಗಿದ್ದು ಇದು.
ಹ್ಮ್ ಹ್ಮ್
ಆದರೆ ನಮ್ಮ ತಾತ ಗೋಪಿನಾಥ್ ದಾಸರು ಅವರದೇ ಕುಟುಂಬದಲ್ಲಿ ಬಂದ ಕಾರಣ ಚಿಕ್ಕ ವಯಸ್ಸಿಂದಲೂ ಈ ನೃತ್ಯ ನಾಟಕಗಳನ್ನು ನೋಡ್ತಾ ಇದ್ದೆ. ಮನಸ್ಸು ಸೂರೆಗೊಂಡಂತಹ ಒಂದು ಅದ್ಭುತವಾದಂಥ ಶೈಲಿ ಅದು. ಅದನ್ನು ಹಾಗೆ ಕಂಟಿನ್ಯೂ ಮಾಡುವಂಥ ಮನಸ್ಸು ಕೂಡ ಬಂತು.
ಶರತ್ ಪ್ರಭಾತ್ ಅವರ ಮಾತುಗಳನ್ನ ನೀವು ಕೇಳ್ತಾ ಇದ್ರೆ ಇವರು ಕೇವಲ ಕಲಾವಿದರಷ್ಟೇ ಅಲ್ಲ, ನಿರ್ದೇಶಕರಷ್ಟೇ ಅಲ್ಲ, ಕಲಾರಾಧಕರಾಗಿರೋದ್ರಿಂದಲೇ ಇದೆಲ್ಲ ಸಾಧ್ಯ ಆಗಿರುವಂಥದ್ದು ಅಂತ.
ನಾವು ಒಂದೊಂದು ಪ್ರಾಂತ್ಯದಲ್ಲೂ ಬಹಳಷ್ಟು ವಿಭಿನ್ನವಾಗಿ ನಾವು ಈ ಸಂಕ್ರಾಂತಿನ ಆಚರಿಸ್ತಾ ಹೋಗ್ತೀವಿ. ಉದಾಹರಣೆಗೆ ಹೇಳ್ಬೇಕಂತಂದ್ರೆ ನಮ್ಮ ಈ ರಾಸುಗಳ ಕಿಚ್ಚು ಹಾಯಿಸುವಿಕೆ ಇದೆ ಒಂದಿದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇದನ್ನ ಈ ಹಸುಗಳಿಗೆಲ್ಲ ಅಲಂಕಾರ ಮಾಡ್ತಾರೆ, ಆಮೇಲೆ ಅದನ್ನ ಕಿಚ್ಚು ಹಾಯಿಸೋದಿದೆ, ಅದಿರ್ಬೋದು.
ಹ್ಞೂ
ಅಥವಾ ಇದರಲ್ಲಿ ಮತ್ತಿನ್ನೊಂದು ವಿಶೇಷತೆ ಅಂತಂದ್ರೆ ಗಾಳಿಪಟ ಹಾರಿಸೋ ಅಂಥದ್ದಿರ್ಬೋದು. ಅಲ್ಲ, ಕಾಲ ಋತುಮಾನನೂ ಹಾಗೆ ಇರುತ್ತೆ, ಆದರೆ ಇದರ ಒಂದು ಹಿನ್ನೆಲೆ ಯಾವ ಥರ ಇದೆ ಅನ್ನೋದನ್ನ ನೀವು ನಮಗೆ ತಿಳಿಸ್ಕೊಡ್ತೀರಾ?
ಹ್ಞೂ ಖಂಡಿತ. ಸೈಂಟಿಫಿಕ್, ವೈಜ್ಞಾನಿಕವಾಗಿ ಯೋಚನೆ ಮಾಡಬೇಕು ಅಂದರೆ ಎಲ್ಲರಿಗೂ ತಿಳಿದೇ ಇದೆ. ಇದಕ್ಕೆ ಇನ್ನೊಂದು ಹೆಸರು ಅಂದರೆ ಸುಗ್ಗಿಗೆ ಇನ್ನೊಂದು ಹೆಸರು ಉತ್ತರಾಯಣ ಅಂತ. ಉತ್ತರ ಪ್ರದೇಶದಲ್ಲಾಗಬಹುದು, ಗುಜರಾತಲ್ಲಿ ಉತ್ತರಾಯಣ ಅಂತ ಅದನ್ನು ಆಚರಿಸ್ತಾರೆ. ಸೂರ್ಯನ ಚಲನೆ ದಿಕ್ಕು ನಾರ್ದರ್ನ್ ಹೆಮಿಸ್ಫಿಯರಿಗೆ ಹೋಗುತ್ತಲ್ಲ, where the days are longer than nights, ಅದು ಉತ್ತರಾಯಣ ಅಂತ ಕರೆಯೋದು.
ಹೌದು ಹೌದು ಹೌದು.
ಅದಕ್ಕೆ ಪ್ರತೀಕವಾಗಿ ನಾವು ಗಾಳಿಪಟವನ್ನು ಹಾರಿಸೋದು.
ಹಾ,
ಅಂದರೆ ನಭವನ್ನು ನೋಡುವಂಥದ್ದು, ಸೂರ್ಯನ ದಿಕ್ಕನ್ನು ನೋಡುವಂಥದ್ದು ಅಂತ.
ಓ,
ಇವಾಗ ತಲೆ ಎತ್ತಿ ನೋಡು, ಸೂರ್ಯ ಅವನ ಪಥ ಬದಲಾವಣೆ ಆಗಿದೆ ಅಂತ ನಾವು ಗಾಳಿಪಟವನ್ನು ಹಾರಿಸೋದು ಒಂದು ಹಿನ್ನೆಲೆ.
ಹಾ, ಹ್ಮ್
ಎರಡನೇ ಹಿನ್ನೆಲೆ, ಗಾಳಿಪಟ ಹಾರಬೇಕು ಅಂದರೆ ಕೆಳಗಡೆ ನಾವು ಹಿಡಿದಿರಬೇಕು.
ಹ್ಮ್ ಹ್ಮ್
ಗಾಳಿಪಟದಲ್ಲಿ ನಾವು ಅದನ್ನು ಕಟ್ ಮಾಡಿಬಿಟ್ರೆ ದಾರನ, ಅದು ಹೇಗೆ ಹೋಗಿ ಬಿದ್ದೋಗಿ, ಸೂತ್ರ ಹೋಯಿತು ಅಂದರೆ ಎಲ್ಲ ಹೋಗಿ ಬಿದ್ದು ಹೋಗುತ್ತೆ.
ಸೂತ್ರ, ಹೌದು,
ಹೀಗಾಗಿ ಟು ಬಿ ರೂಟೆಡ್, ನಮ್ಮ ಪರಂಪರೆಯಲ್ಲಿ, ನಮ್ಮ ಧರ್ಮದಲ್ಲಿ, ನಾವು ನಮ್ಮ ಕಾನ್ಷನ್ಸಲ್ಲಿ ಬೇರೆ ಹಿಡಿದು ಕೂತಿರ್ಬೇಕು ನಾವು ಅನ್ನೋದಕ್ಕೆ ಒಂದು ಗಾಳಿಪಟವನ್ನು ಹಾರಿಸುವಂಥ ಒಂದು ಹಿನ್ನೆಲೆ.
Correct correct.
ಎರಡನೇದು ಭೋಗಿ ಅಂತ ನೀವು ಹೇಳಿದ್ರಿ, ಸುಡ್ತಾರೆ ಎಲ್ಲ ಪರ್ವಕಾಲದಲ್ಲಿ. ಯಾಕೆ ಸುಡ್ತಾರೆ ಅಂದರೆ, ಪುರಾಣದಲ್ಲಿ ಒಂದು ಕಥೆ ಬರುತ್ತೆ. ನಮ್ಮ ದೇಶದ ಒಂದು ಈ ಸನಾತನ ಧರ್ಮದ ಒಂದು ವೈಶಿಷ್ಟ್ಯ ಇದು. ಎಲ್ಲ ಒಂದು ವಿಚಾರದಲ್ಲೂ ಕೂಡ ವೈಜ್ಞಾನಿಕ ಹಿನ್ನೆಲೆ, ಒಂದು ಜಾಗ್ರಫಿಕಲ್ ಫಿಸಿಕಲ್ ಹಿನ್ನೆಲೆ, ಮತ್ತೊಂದು ಪೌರಾಣಿಕ ಹಿನ್ನೆಲೆ, ಮತ್ತೊಂದು ಫಿಲಸಾಫಿಕಲ್ ಆರ್ ಸ್ಪಿರಿಚುವಲ್ ಹಿನ್ನೆಲೆ.
ಹ್ಮ್, ಹೌದು,
ಇಷ್ಟಲ್ಲದೆ ಒಂದು ಅಡಿಷ್ನಲ್ ಇದೆ, ಅದ್ಯಾವುದು ಅಂದರೆ ಫ್ಯಾಮಿಲಿಯಲ್, ಅಂದರೆ ಸಮಾಜಕ್ಕೋಸ್ಕರ ಮಾಡುವಂಥ ಹಿನ್ನೆಲೆ.
ಅದ್ಭುತ.
ಯಾವುದೇ ಹಬ್ಬ ನೋಡಿದ್ರು ನಮ್ಮಲ್ಲಿ 365 ದಿನಗಳಿದೆ, ಅರೆ ಅದನ್ನು ದಾಟದಂಥ ಹಬ್ಬಗಳಿದೆ. Number of habbas are more than number of days in a year. ಇದು ನಮ್ಮ ದೇಶದಲ್ಲಿ ಮಾತ್ರ ಸಾಧ್ಯ ಇರುವಂಥದ್ದು. ಇದರ ಹಿನ್ನೆಲೆ ಏನು ಅಂದರೆ, ಸಂಕ್ರಾಂತಿಯಲ್ಲಿ ಪೌರಾಣಿಕ ಕಥೆ ಬರೋ ಪ್ರಕಾರ ಸಂಕರ ಅನ್ನುವಂಥ ಒಬ್ಬ ರಾಕ್ಷಸ, ಸಂಕರ ಅನ್ನೋ ಪದದ ಅರ್ಥ ಏನು ಅಂದರೆ ಮಿಕ್ಸ್ಡ್ ಆರ್ ಇಂಪ್ಯೂರ್ ಅಂತ.
ಹ್ಮ್.
ಓಕೆ.
ಸಂಕರವಾಗೋದು ಅಂದರೆ ಮಿಕ್ಸ್ ಆಗಿ ಇಂಪ್ಯೂರಿಟಿ ಬರುವಂಥದ್ದು ಅಂತ. ಆ ಸಂಕರ ಅನ್ನುವಂಥ ರಾಕ್ಷಸನ ಕೊಂದದ್ಯಾರು ಅಂದರೆ ತಾಯಿ ಸಂಕ್ರಾಂತಿ ಅಂತ.
ಓ, ಇದು ಒಂದು
ಓ.
ಇದು ಪೌರಾಣಿಕವಾದ ಹಿನ್ನೆಲೆ.
ಪೌರಾಣಿಕವಾಗಿರುವಂಥ
ಸೊ ಸಂಕರ ಅಂದರೆ ಏನು? ಇಂಪ್ಯೂರಿಟೀಸ್, ನಮ್ಮಲ್ಲಿರುವಂತಹ ಇಂಪ್ಯೂರಿಟೀಸ್, ಅದನ್ನು ಸಂಕ್ರಾಂತಿ, ಸಂಕ್ರಾಂತಿ, ಅದನ್ನು ಬಿಡಿಸಿದ್ರೆ ನಾವು ಸಂ ಪ್ಲಸ್ ಕ್ರಾಂತಿ. ಕ್ರಾಂತಿ ಅಂದರೆ ರೆವಲ್ಯೂಷನ್ ಅಂತ, ಒಳ್ಳೆಯ ಕ್ರಾಂತಿ, ಅಥವಾ ಕ್ರಾಂತಿ ಅಂದರೆ ನಡೆಯುವಿಕೆ ಅಂತ, ಒಂದು ಕಡೆ ಹೋಗುವುದು ಅಂತ.
ಹ್ಮ್.
ಸಂ ಕ್ರಾಂತಿ ಅಂದರೆ ಒಳ್ಳೆಯ ಕಡೆ ನಡೆಯುವಿಕೆ, ಒಳ್ಳೆಯ ಕಡೆ ನಮ್ಮ ಗಮನ ಹರಿಯಲಿ ಅಂತ. ಏನನ್ನು ಭಸ್ಮ ಮಾಡಿ, ಈ ಭೋಗಿ ಅಂತಾರಲ್ಲ, ಎಲ್ಲ ಈಲ್ಡನ್ನು ಕೆಲವು ಇಂಪ್ಯೂರ್ ಏನೇನಿರುತ್ತೆ ಅದನ್ನೆಲ್ಲ ಸುಟ್ಟುಬಿಟ್ಟು ಸೆಲೆಬ್ರೇಟ್ ಮಾಡ್ತಾರೆ, ಅದನ್ನೇ ಭೋಗಿ ಅಂತ ಹೇಳೋದು. ಸೊ ನಾವು ಕೂಡ ನಮ್ಮಲ್ಲಿರುವಂತಹ ದುರ್ಗುಣಗಳೇನೇನಿದೆ, ಆ ಇಂಪ್ಯೂರಿಟೀಸ್ ಏನೇನಿದೆ ಅದನ್ನೆಲ್ಲ ಸುಡಬೇಕು, ಅಂತಹ ಒಂದು ಕಾಲ ಬಂದಿದೆ ಅಂತ ಸೂಚನೆ ಮಾಡೋದಕ್ಕೋಸ್ಕರ ಅದು ಮಾಡೋದು.
ಪ್ರತಿಯೊಂದು ಹಬ್ಬದಲ್ಲೂ ಈ ಒಂದು ಋಣಾತ್ಮಕವಾಗಿ ಏನೇನಿರುತ್ತೆ ನಮ್ಮ ದೇಹದಲ್ಲಿ, ಮನಸ್ಸಿನಲ್ಲಿ, ಅದನ್ನೆಲ್ಲ ತೆಗೆಯುವಂಥದ್ದು ಎಷ್ಟು ತುಂಬ ಚೆನ್ನಾಗಿದೆ.
ಧನಾತ್ಮಕವಾದ ಕಡೆಗೆ ನಮ್ಮ ಪಯಣ ಸಾಗಲಿ ಅನ್ನೋದನ್ನೇ ನಮ್ಮ ಸಂಕ್ರಾಂತಿ ನಮಗೆ ಸೂಚ್ಯವಾಗಿ ಹೇಳುವಂಥದ್ದು.
ಹೌದು
ಹೌದು ಹೌದು.
ಆದ್ರೆ ಸಾಮಾನ್ಯ ನಾವೆಲ್ಲ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಬಾಯಲ್ಲಿ ಹೇಳ್ತೀವಿ ಹೊರತು ಆ ಒಳ್ಳೆ ಅನ್ನೋಂಥದ್ದು ನಮ್ಮೊಳಗೂ ಬರಬೇಕು ಅನ್ನೋದನ್ನ ಯೋಚನೆ ಮಾಡೋದಿಲ್ಲ.
ನೋಡಿ, ನಾವು ಈ ಷೋಡಶೋಪಚಾರ ಪೂಜೆ ಮಾಡ್ತೀವಲ್ಲ, ಶಾಲಿಗ್ರಾಮ ಪೂಜೆ ಆಗ್ಬೋದಲ್ಲ, ಅದರಲ್ಲಿ ನಿರ್ಮಾಲ್ಯ ವಿಸರ್ಜನೆ ಅಂತ ಮಾಡ್ತೀವಿ.
ಹ್ಮ್.
ಮೊದಲನೇದಾಗಿ ವಿಗ್ರಹಗಳನ್ನು ನಾವು ನಿರ್ಮಾಲ್ಯ ವಿಸರ್ಜನೆ ಮಾಡುವಂಥ, ಅದು ಮಾಡುವಾಗ ನಾವೊಂದು ಮಂತ್ರ ಹೇಳ್ತೀವಿ, ಸಕ್ತು ಮಿವದಿತ ಉನಾ ಪುನಂತು ಯತ್ರ ಧೀರ ಮನಾಸಾವ ಚಮಕ್ರಾತ ಅತ್ರ ಸಖಾ ಆ ಯಸ್ಸಖ್ಯಾನಿ ಜಾನತೆ ಭದ್ರೇಶ ಆಂ ಲಕ್ಷ್ಮೀ, ಅದೊಂದು ಮಂತ್ರ ಹೇಳ್ತೀವಿ. ಆ ಮಂತ್ರದ ಹಿನ್ನೆಲೆ, ಆ ಮಂತ್ರದ ಅರ್ಥ ಏನು ಅಂದರೆ, ಈಗ ಒಂದು ಜರಡಿ ತೊಗೊಂಡು ನಾವು ಯಾವ ರೀತಿಯಾಗಿ ಈ ಗೋಧಿ ಇನ್ಯಾವ್ಯಾವ ಪದಾರ್ಥಗಳನ್ನ ಹೇಗೆ ಅದರಲ್ಲಿರುವಂಥ ಕಲ್ಲು ಮತ್ತು ಮಿಶ್ರಣ ಆಗಿರೋದನ್ನು ತೆಗಿತೀವೋ ಜರಡಿಯಲ್ಲಿ, ಅದೇ ಥರ ನೀನು ನಿನ್ನ ಮಾತಲ್ಲಿರುವಂತಹ ಏನೇನು ಇಂಪ್ಯೂರಿಟೀಸ್ ಇದೆ ಅದನ್ನು ತೆಗೆದ್ಬಿಟ್ಟು ನೀನು ಮಾತಾಡಿದ್ರೆ ಅಲ್ಲಿ ಸದಾ ಸರ್ವಕಾಲ ಲಕ್ಷ್ಮಿ ನೆಲೆಸ್ತಾಳೆ ಅಂತ.
ವಾಹ್.
So if your communication is good, you are a wealthy man.
ಅದು ತುಂಬ ಮುಖ್ಯ. ಅದು ವೆಲ್ತ್ ಯಾವ್ದ್ರಲ್ಲಿ ನೋಡ್ಬೇಕಪ್ಪ ಅಂದ್ರೆ ಕಮ್ಯುನಿಕೇಶನ್ ಅಲ್ಲಿ.
ಹೌದು
ಮಮತಾ, ಮುಂದಿನ ಪ್ರಶ್ನೆ.
ಪ್ರಶ್ನೆ ತುಂಬಾ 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 ಸರಳವಾಗಿದೆ. ಆದರೆ ಪ್ರತಿಯೊಂದು ದಿನ ನಡೆಯುವಂತಹ ಈ ಒಂದು ಬದಲಾವಣೆಯನ್ನ ನಾವು ಗಮನಿಸಿರೋದಿಲ್ಲ. ಏನಂದ್ರೆ ಖಗೋಳ ವಿದ್ಯಮಾನ ಅಂತಾನೆ ಹೇಳ್ಬಹುದು ನಾವು ಸಂಕ್ರಾಂತಿಯನ್ನ. ಶರತ್ ಅವರೇ, ಪ್ರತಿ ತಿಂಗಳಲ್ಲೂ ಕೂಡ ಒಂದು ಸಂಕ್ರಮಣ ನಡೆದೇ ನಡೆಯುತ್ತೆ.
ಹೌದು,
ಆದರೆ ಮಕರ ಸಂಕ್ರಮಣಕ್ಕೆ ಯಾಕಿಷ್ಟು ಮೌಲ್ಯ ಏನಿದು?
ಖಂಡಿತವಾಗ್ಲೂ ಇದೆ. ಆಸ್ಟ್ರೋನಾಮಿಕಲಿ, ಆಸ್ಟ್ರೋಲಾಜಿಕಲಿ ಎರಡು ರೀತಿಯಲ್ಲೂ ಮಾತಾಡೋಣ. ಒಂದು ಕ್ಯಾನ್ಸರ್ ಟು ಕೇಪ್ರಿಕಾನ್ ಅಂದರೆ ಕರ್ಕಾಟಕದಿಂದ ಮಕರ ರಾಶಿ.
ಓಕೆ.
ಹ್ಮ್
ಮಕರ ರಾಶಿಯ ಅಧಿಪತಿ ಯಾರು ಅಂದರೆ ಶನಿ.
ಹ್ಮ್
ಮಕರ ಕುಂಭ ಎರಡು ರಾಶಿಗಳ ಅಧಿಪತಿ ಶನಿ. ಸೂರ್ಯನ ಪಯಣ ಮಕರದಿಂದ ಹಿಡಿದು ಕಟಕ ತನಕ, ಅಂದರೆ ಸೂರ್ಯ 30 ದಿನ ತಗೋತಾನೆ ಒಂದು ರಾಶಿಯಿಂದ ಮತ್ತೊಂದು ರಾಶಿ ಬದಲಾವಣೆ ಆಗೋದು. ಆ್ಯಂಡ್ ಸೂರ್ಯ ಉಚ್ಚನಾಗೋದು ಮೇಷರಾಶಿಯಲ್ಲಿ, Exalted position.
ಹ್ಮ್.
ನಮ್ಮ ಯುಗಾದಿ ಆ ಸಮಯಕ್ಕೆ ಬರುತ್ತೆ.
ಹೌದು.
ಓಕೆ.
ಹೀಗಾಗಿ ಇಲ್ಲೇನಾಗುತ್ತೆ, ಉತ್ತರಾಯಣ ಅಂದರೆ ನಮಗೆಲ್ಲರಿಗೂ ಗೊತ್ತಿರೋದೇ, ನಮ್ಮ ಭೂಮಿ ಟಿಲ್ಟ್ ಆಗಿ ತಿರುಗ್ತಾ ಇರುತ್ತೆ. ಭೂಮಿ ಟಿಲ್ಟ್ ಆಗಿ ತಿರುಗ್ತಾ ಇರುವಾಗ ಒಂದು ಸೋರ್ಸ್ ಆಫ್ ಲೈಟ್ ಅಂದರೆ ಸೂರ್ಯನಿಂದ ಬರುವಂಥ ಕಿರಣ ರಶ್ಮಿ ತಿರುಗುವಾಗ ಒಂದು ಪಾಯಿಂಟಲ್ಲಿ ನಮಗೇನಿಸುತ್ತೆ, ದಕ್ಷಿಣದ ಕಡೆ ಇದೆ ಅಂತ, ಮತ್ತೊಂದು ಕಡೆ ಉತ್ತರದ ಕಡೆ ಹೋಗುತ್ತೆ ಅಂತ ಅನಿಸುತ್ತೆ. ವರ್ಷದಲ್ಲಿ ಎರಡೇ ದಿನ ಪೂರ್ವ ಮತ್ತು ಪಶ್ಚಿಮಕ್ಕೆ ಸರಿಯಾಗಿ ಸೂರ್ಯ ಹುಟ್ಟೋದು ಮತ್ತು ಮುಳುಗೋದು, ಅದನ್ನು ಈಕ್ವಿನಾಕ್ಸ್ ಅಂತ ಕರೀತಾರೆ. ಅದೆಲ್ಲರಿಗೂ ಗೊತ್ತಿದೆ, ಚಿಕ್ಕ ವಯಸ್ಸಲ್ಲಿ ನಾವು ಓದಿರ್ತೀವಿ ಸ್ಕೂಲ್ನಲ್ಲಿ. ಭೂಮಿ ಟಿಲ್ಟಾಗಿ ತಿರುಗುವಾಗ ಒನ್ ಸೋರ್ಸ್ ಆಫ್ ಲೈಟ್, ಒಬ್ಬ ಸೂರ್ಯನಿಂದ ನಮಗೆ ಕಿರಣ ಬರ್ತಾ ಇದೆ ಅಂದರೆ ಟಿಲ್ಟಾಗಿ ತಿರುಗುವಾಗ ಒಂದು ಸತಿ ಇಷ್ಪಾಟ್ ಬೆಳಕಿರುತ್ತೆ, ಮತ್ತೊಂದು ಸತಿ ತಿರುಗುವಾಗ ಕೆಳಗಡೆ ಬಂದಿರುತ್ತೆ ಆ ಬೆಳಕು. ಸೊ ಹೀಗಾಗಿ ದಕ್ಷಿಣಾಯನ ಉತ್ತರಾಯಣ ಅಂತ ಹೇಳ್ತಾರೆ. ಉತ್ತರಾಯಣದಲ್ಲಿ ಪುಣ್ಯಕಾಲ ಅಂತ ಯಾಕೆ ಹೇಳೋದು ಅಂದರೆ, ನಮ್ಮಲ್ಲಿ ಈ ಪೇಗನ್ ರಿಲಿಜನ್ಸ್ ಅಂತಾರಲ್ಲ, ನಮ್ಮಲ್ಲಿ ಏನು ಅಂದರೆ ಪ್ರಕೃತಿಯನ್ನು ಭಗವಂತನ ಶಕ್ತಿ ಅಂತ, ಪುರುಷನ ಶಕ್ತಿ ಅಂತ, ಅದನ್ನೇ ಪುರುಷ ಸೂಕ್ತವೂ ಹೇಳೋದು. ಆ ಪುರುಷನ ಶಕ್ತಿ ಸಾರೂಪವಾಗಿ ಬರುವಂಥದ್ದು ಪ್ರಕೃತಿಯಲ್ಲಿ. ಆ ಪ್ರಕೃತಿಯನ್ನು ನಾವು ಇವತ್ತಿಗೂ ಕೂಡ ನಾವೆಲ್ಲ ಅದನ್ನು ವರ್ಷಿಪ್ ಮಾಡ್ತೀವಿ, ಪೂಜಿಸ್ತೀವಿ ಎಲ್ಲ. ಅದನ್ನು ಮುಖ್ಯವಾಗಿ ಸೂರ್ಯ, ಅಗ್ನಿ ಮೂರು ಥರ ಅಂತ ನಮ್ಮ ವೇದದಲ್ಲಿ ಹೇಳೋದು.
ಹ್ಮ್
ಒಂದು ಸೂರ್ಯ, ಮತ್ತೊಂದು ಮಿಂಚು, ಮತ್ತೊಂದು ಗರ್ಭದಲ್ಲಿರುವಂತಹ, ಅಂದರೆ ನಮ್ಮ ಅಗ್ನಿಯನ್ನು ನಾವು ಮಾಡ್ತೀವಲ್ಲ ಹೋಮ ಯಜ್ಞದಲ್ಲಿ ಮಾಡುವಂಥದ್ದು, ಆ ಅಗ್ನಿ ಅಂತ. ಈ ಅಗ್ನಿಯ ತತ್ವದಿಂದ ಲೈಫ್ ಫೋರ್ಸ್ ಅಂತ ಏನು ಹೇಳ್ತಾರೆ ಅದು ಕೊಡೋದು ಸೂರ್ಯ. ಹೀಗಾಗಿ ದಿನದ ಪ್ರಮಾಣ ರಾತ್ರಿಯ ಪ್ರಮಾಣಗಿಂತ ಹೆಚ್ಚಿದೆ ಅಂತ ಆಗೋದು ಉತ್ತರಾಯಣದಲ್ಲಿ.
ಹಾ
ಅದು ಪ್ರಾರಂಭವಾಗೋದು ಈ ಮಕರ ಸಂಕ್ರಾಂತಿಯಿಂದ. ಒಂದು ರೀಸನ್ ಅದು. ಆಸ್ಟ್ರೋನಾಮಿಕಲಿ ಮಾತಾಡ್ತಾ ಇರೋದು, ಆಸ್ಟ್ರಾಲಜಿಕಲಿ ಆ್ಯಂಡ್ ಆಸ್ಟ್ರೋನಾಮಿಕಲಿ ಮಾತಾಡ್ತಾ ಇರೋದು. ತುಂಬ ಅದ್ಭುತವಾದಂಥ ಸಮಯ ಒಂದು. ಯಾಕಂದರೆ ಸೂರ್ಯ ತುಂಬ ಪವರ್ಫುಲ್ಲಾಗಿದ್ದಾನೆ ಅಂದಾಗ ನಮ್ಗೇನು ಹೇಳ್ತಾರೆ, ಇವಾಗ ಗಾಯತ್ರಿ ಸೂರ್ಯ ಗಾಯತ್ರಿ ಮಾಡ್ತೀವಲ್ಲ, ಸಾವಿತ್ರಿ ಗಾಯತ್ರಿ ಮಾಡುವಾಗಲೂ ಕೂಡ ಸೂರ್ಯನನ್ನು ಕುರಿತೇ ಮಾಡುವಂಥದ್ದು, ನನ್ನ ಬುದ್ಧಿಶಕ್ತಿಯನ್ನು ಹೆಚ್ಚಾಗಿ ಮಾಡು, ನನ್ನ ತೇಜಸ್ಸನ್ನು ಹೆಚ್ಚಾಗಿ ಮಾಡುವಂಥ.
ಹ್ಮ್
ಐರನಿ ಏನು ಅಂದರೆ, ವಿಡಂಬನೆ ನೋಡಬೇಕು ಅಂದರೆ, ಶನಿ ಸೂರ್ಯನ ಮಗ, ಮಕರ ರಾಶಿ ಅದರ ಅಧಿಪತಿ ಶನಿ.
ಹ್ಮ್
ಸೂರ್ಯ ತನ್ನ ಮಗನ ಜಾಗಕ್ಕೆ ಬರ್ತಾನೆ, ಮಗನ ಮನೆಗೆ ಬರ್ತಾನೆ, ಅವರಿಬ್ಬರಿಗೂ ಆಗಲ್ಲ. ಒಂದು ಪುರಾಣದ ಕಥೆ ಏನು ಅಂದರೆ, ಸೂರ್ಯ ಶನಿಯ ಮನೆಗೆ ಬಂದು ಅಲ್ಲಿ ಕಿಚಡಿ ತಿಂದ ಅಂತ.
ಆಹಾ.
ಆಯಿತಾ? ಅದನ್ನು ನೋಡಿ ಎಲ್ಲದನ್ನು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ, ಸೂರ್ಯ ಶನಿಯ ಮನೆಗೆ ಬಂದ ಅಂದರೆ ಏನು ಅಂದರೆ, ಟ್ರಾನ್ಸಿಷನಲ್ಲಿ ಸೂರ್ಯ ಈಗ ಕೇಪ್ರಿಕಾನ್ ಕಾನ್ಸ್ಟಲೇಷನಲ್ಲಿ ಇದ್ದಾನೆ ಅಂತ.
ಹ್ಮ್ ಹ್ಮ್
ಎಲ್ಲದಕ್ಕೂ ಒಂದು ಕಥೆಯ ಮೂಲಕ ಎಲ್ಲವನ್ನೂ ಒಂದು ಮನುಷ್ಯನ ರೂಪವನ್ನು ಕೊಟ್ಟು ಮಾಡುವಂಥ ಒಂದು ಪರಂಪರೆ ನಮ್ಮ ಸನಾತನ ಧರ್ಮದ ಪರಂಪರೆ. ಎಲ್ಲರಿಗೂ ಅರ್ಥ ಮಾಡಿಸ್ಬೇಕು ಅಂತಲೇ ಈ ಒಂದು ಪರ್ಸಾನಿಫಿಕೇಶನ್ ಇರುವಂಥದ್ದು. ಭಗವಂತನಾಗಿರೋ ಸೂರ್ಯನೇ ತನ್ನ ಮಗನ ಮನೆಗೆ ಹೋಗಿ ಸಾರಿ ಕೇಳಿ ಅಲ್ಲಿ ಕಿಚಡಿ ತಿಂತಾನೆ ಅಂದರೆ, ನಿನ್ನ ಜೀವನದಲ್ಲಾಗಿರುವಂಥ ಸಣ್ಣ ಪುಟ್ಟ ವೈಮನಸ್ಯಗಳನ್ನು ನೀವು ಬಿಡಬಹುದು ಅಂತ. ಹೌದು
ಕೌಟುಂಬಿಕವಾಗಿ ಏನೇ ಕಲಹ ಇದ್ರೂ ಕೂಡ ಒಟ್ಟಾಗಿ ಹಬ್ಬವನ್ನ ಆಚರಿಸಿ ಇಂತಹ ದೊಡ್ಡ ಪರಮಾತ್ಮನೇ ಅದನ್ನ ಮನ್ಸಿಗೆ ಹಾಕೊಂಡಿಲ್ಲ ಅಂದಾಗ, ಎಸ್, ಎಷ್ಟು ಸೂಕ್ಷ್ಮವಾಗಿ ಬದುಕಿನ ಅರ್ಥಗಳನ್ನ ಕಟ್ಕೊಡ್ತಾ ಇದೆ ಅಲ್ವಾ ಸಂಕ್ರಾಂತಿ.
ಹೌದು ಹೌದು, ಹಾಕೊಂಡಿಲ್ಲ ಅಂದರೆ ನೀನು ಮಾಡೋದು ಬೇಡ ಅಂತ, ಈ ಥರ. ಖಂಡಿತ.
ಸಂಕ್ರಾಂತಿಯ ಮುಂದಿನ ಒಂದು ವಿಶೇಷ ಒಂದು ಪ್ರಶ್ನೆ ಇದೆ. ಈಗಷ್ಟೇ ನಾವು ಸೂರ್ಯನ ಬಗ್ಗೆ ಮಾತಾಡಿದ್ವಿ, ಗಂಗೆಯ ಬಗ್ಗೆ ಮಾತಾಡಲೇಬೇಕು ಈ ಒಂದು ಹೊತ್ತಿನಲ್ಲಿ.
ಹ್ಞೂ ಆಹಾ,
ಇದು ಹೇಳಿದ ತಕ್ಷಣ ನೆನಪಾಗೋದು ಏನಂತಂದರೆ ಈ ಗಂಗಾಸಾಗರ ಮೇಳ ಅನ್ನೋದು.
ಹೌದು, ಹಾಂ,
ಒಂದು ಸಂಕ್ರಾಂತಿಗೂ ಮತ್ತು ಇದಕ್ಕೂ ಈ ಮೇಳಕ್ಕೂ ಒಂದು ಅವಿನಾಭಾವ ಅಂತಲೇ ಹೇಳಬಹುದು.
ಹೌದು ಹೌದು.
ಇದರ ಹಿನ್ನೆಲೆ ಏನು ಮತ್ತು ಇದನ್ನು ಹೇಗೆ ಒಂದು ಸಂಕ್ರಾಂತಿಯಲ್ಲಿ ಕಟ್ಕೊಡ್ತಾ ಹೋಗುತ್ತೆ ಅದನ್ನು ತಿಳಿಸ್ಬೋದಾ?
ನೋಡಿ, ಸಂಕ್ರಾಂತಿ ಪನ್ ಮಾಡಬೇಕು ಅಂದರೆ ವರ್ಡ್ ಪ್ಲೇ, ಸನ್ನಿನ ಕ್ರಾಂತಿ, ಇಂಗ್ಲೀಷ್ ಸನ್ನಿನ ಕ್ರಾಂತಿ, ಅದರಿಂದನೇ ಆಗಿರುವಂಥದ್ದು ಸಂಕ್ರಾಂತಿ.
ಹೌದು.
ಪ್ರತಿ ತಿಂಗಳು ಸಂಕ್ರಾಂತಿ ಬರುತ್ತೆ.
ಹೌದು.
ಆದರೆ ಈ ಸಂಕ್ರಾಂತಿಯ ವಿಶೇಷ ಏನು ಅಂದರೆ, ನೀವು ಹೇಳಿದ್ರಿ ದೇವಗಂಗೆ ಅವತಾರವಾಗಿದ್ದು, ಆ ಅವತರಣಕ್ಕೆ ಕಾರಣವಾದದ್ದು ಯಾವುದು ಅಂದರೆ ಇದೇ ಸೂರ್ಯವಂಶ,
ಹಾ, ಭಗೀರಥ.
ಭಗೀರಥ, ರಾಮನ ಹಿಂದಿನವರು.
ಭಗೀರಥ.
ಹಾ.
ಇದರ ಅದ್ಭುತವಾದಂಥ ಕಥೆ ರಾಮಾಯಣದಲ್ಲೂ ಬಾಲಕಾಂಡದಲ್ಲಿ ಬರುತ್ತೆ. ಏನು ಅಂದರೆ, ರಾಮನ ತುಂಬ ಹಿಂದೆ ಹೋದರೆ ಸಗರ ಅನ್ನುವಂಥ ಒಬ್ಬ ರಾಜ. ಈ ಸಗರ ಅನ್ನುವ ರಾಜ ಅಶ್ವಮೇಧ ಯಾಗವನ್ನು ಮಾಡಬೇಕು ಅಂತ ಕುದುರೆಯನ್ನು ಕಟ್ಟಿರ್ತಾನೆ. ಅವನಿಗೆ 60,000 ಜನ ಮಕ್ಕಳು, ಸುಮತಿಯಿಂದ ಹುಟ್ಟಿದಂಥ 60,000 ಜನ ಮಕ್ಕಳು ಅಂತ.
ಹ್ಮ್
ಅಂದರೆ ಮಕ್ಕಳು ಯಾರು ಅಂದರೆ ಸೇನೆನೇ ಮಕ್ಕಳು, ಸೇನೆ ತನ್ನ ಸೈನಿಕರನ್ನು ಮಕ್ಕಳನ್ನಾಗಿ ನೋಡ್ಕೋತಾ ಇದ್ದ ಅಂತ.
ಹ್ಮ್
ಓಕೆ, ಒಳ್ಳೆಯ
ಸುಮತಿಯಿಂದ ಹುಟ್ಟಿದ್ದು, ಒಳ್ಳೆಯ ಬುದ್ಧಿಯಿಂದ
ಬುದ್ಧಿಯಿಂದ.
ಬುದ್ಧಿಯಿಂದ ಹುಟ್ಟಿದ್ದು ಅಂತ.
ಹುಟ್ಟಿದಂತಹ 60,000 ಜನ ಮಕ್ಕಳನ್ನು ಈ ಸಗರ ಅನ್ನುವಂಥ ರಾಜ ನೋಡ್ಕೊಳ್ತಾ ಇದ್ದ. ಅಶ್ವಮೇಧ ಯಾಗ ಮಾಡುವಾಗ ಇಂದ್ರ ಸ್ವಲ್ಪ ಇನ್ಸೆಕ್ಯೂರಿಟಿ, ಇವನು ಬೆಳೆದ್ಬಿಟ್ರೆ ಕಷ್ಟ ನನಗೆ ಅಂತ ಹೇಳಿ ಆ ಕುದುರೆಯನ್ನು ಅಪಹಾರ ಮಾಡಿಬಿಡ್ತಾನೆ.
ಹ್ಮ್ ಹ್ಮ್
ಅಪಹಾರ ಮಾಡ್ಕೊಂಡು ಹೋದಂಥ ಕುದುರೆಯನ್ನು ಕಪಿಲ ಮುನಿಯ ಆಶ್ರಮದಲ್ಲಿ ಇಟ್ಟಿರ್ತಾನೆ.
ಹ್ಮ್
ಇದು ಗೊತ್ತಾಗತ್ತೆ ಸಗರನಿಗೆ. ಗೊತ್ತಾಗಿ ಒಂದು 60,000 ಜನ ಮಕ್ಕಳಿಗೆ ಹೇಳ್ತಾನೆ. 60,000 ಜನ ಮಕ್ಕಳು ಭೂಮಿಯ ತುಂಬ ಚೆನ್ನಾಗಿದೆ ವರ್ಣನೆ ರಾಮಾಯಣದಲ್ಲಿ, ಬಾಲಕಾಂಡದಲ್ಲಿ ಬರುತ್ತೆ. ಎಲ್ಲ ಕಡೆ ಹೋಗಿ ಎಲ್ಲ ಕಡೆ ತೋಡ್ತಾರೆ, ಬೆಟ್ಟಗಳನ್ನು ಸೀಳ್ತಾರೆ, ಎಲ್ಲ ಈ ಥರ ಬರೀತಾರೆ ವಾಲ್ಮೀಕಿ. ಇದನ್ನು ವಿಶ್ವಾಮಿತ್ರರು ಹೇಳ್ತಾ ಇದ್ದಾರೆ ರಾಮಚಂದ್ರನಿಗೆ ಮತ್ತು ಲಕ್ಷ್ಮಣನಿಗೆ, ನಿಮ್ಮ ಪೂರ್ವಜರು ಏನೇನು ಮಾಡಿದ್ದಾರೆ ಅಂತ. ಅವನು ಎಲ್ಲ ಕಡೆ ಅಗದು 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 ಹೆಂಗೆ ಕ್ರಿಯೇಟ್ ಮಾಡ್ಬಿಡ್ತಾನೆ ಕ್ಯಾವಿಟಿ ಅಂದರೆ ಮಕ್ಕಳು ಅಲ್ಲಿ ನೀರು ತುಂಬಿಕೊಂಡ್ರೆ ಅದು ಸಾಗರವಾಯಿತು ಅಂತ, ಸಗರನಿಂದ ಬಂದಂಥದ್ದು ಸಾಗರ ಅಂತ
ಓ
ಓಕೆ ಓಕೆ.
ಆಯಿತಾ. ಹೀಗಾಗುತ್ತೆ. ಅದಾದಮೇಲೆ ಕಪಿಲರ ಆಶ್ರಮಕ್ಕೆ ಹೋದಾಗ ಅಲ್ಲಿ ಕುದುರೆ ಸಿಗುತ್ತೆ 60,000 ಜನ ಮಕ್ಕಳಿಗೆ. ಕಪಿಲ ಮುನಿಗಳು, ಋಷಿಗಳು, ಅವರು ಧ್ಯಾನ ಮಾಡ್ತಿರ್ತಾರೆ. ಇವರು ಅಜ್ಞಾನವಶಾತ್ ಅವರಿಗೆ ನೀವೇ ಕದ್ದಿರೋದು ಅಂತ ಹೇಳಿ ಮಾತಾಡಿದಾಗ ಅವರು ತಮ್ಮ ದೃಷ್ಟಿಯಿಂದ ಮಾತ್ರ ಅವರನ್ನು ಭಸ್ಮ ಮಾಡಿಬಿಡ್ತಾರೆ.
ಓಹೋ.
ಈ ಸಗರನ ಮಗ ಅಸಮಂಜಸ ಅಂತ, ಈ ಅಸಮಂಜಸನನ್ನು ಕಳಿಸ್ತಾನೆ ಸಗರ, ಏನಾಯ್ತು ನೋಡ್ಕೊಂಬ 60,000 ಜನನ ಅಂತ.
ಹ್ಮ್
ಈ ಅಸಮಂಜಸ ಬಂದು ಕಪಿಲರನ್ನು ಕೇಳೋದು ಭಕ್ತಿಯಿಂದ ಕೇಳ್ತಾನೆ. ಕಪಿಲರು ಹೇಳ್ತಾರೆ, ಇಲ್ಲ ಹಿಂಗಿಂಗಾಗಿದೆ, ಇದಕ್ಕೇನಾದರೂ ಒಂದು ಉಪಾಯ ಹೇಳಿ ಅಂತ.
ಉಪಾಯ ಹೇಳಿ.
ಯಾಕಂದರೆ 60,000 ಜನ ಮಕ್ಕಳು ಹೋದರು ಅಂದರೆ ಅವಾಗ ತರ್ಪಣ ನೀಡೋದು ಹೇಗೆ, ಅವರ ಆತ್ಮಕ್ಕೆ ಶಾಂತಿ ಹೇಗೆ ಸಿಗುತ್ತೆ? ಆವಾಗ ಕಪಿಲರು ಹೇಳ್ತಾರೆ, ದೇವಗಂಗೆ, ದೇವಲೋಕದಲ್ಲಿ ಹರಿಯುವಂಥ ಗಂಗೆ, ಆ ಮಂದಾಕಿಣಿ, ಅವಳು ಬಂದು ಯಾವಾಗ ತೊಳಿತಾಳೋ ಇವರನ್ನು, ಈ ಆ್ಯಶನ್ನು, ಈ ಭಸ್ಮವನ್ನು, ಆವಾಗ ಇವ್ರಿಗೆ ಒಳ್ಳೆ ಲೋಕದಲ್ಲಿ ಸ್ಥಾನ ಸಿಗುತ್ತೆ ಅಂತ. ಅದನ್ನು ತಿಳ್ಕೊಂಡು ಅವನ ಮಗ, ಅಸಮಂಜಸನ ಮಗ ಆಯುಷ್ಮಾನ್ ಅಂತ, ಈ ಆಯುಷ್ಮಾನ್ ತಪಸ್ಸನ್ನು ಮಾಡಲಿ ಪ್ರಾರಂಭ ಮಾಡ್ತಾನೆ, ಹೆಂಗಾದ್ರೂ ಮಾಡಿ ಗಂಗೆಯನ್ನು ಕರ್ಕೊಂಡ್ಬರ್ಬೇಕು ಅಂತ. ಏನು ಪಾಪ ಅವನ ಇಡೀ ಜನ್ಮ ಅದಕ್ಕೆ ತೇಯ್ತಾನೆ, ಆದರೂ ಕೂಡ ಗಂಗೆ ಬರಲ್ಲ. ಅದಾದಮೇಲೆ ಅವನ ಮಗ ದಿಲೀಪ ರಾಜ, ಅವನು ಬಹಳ ಕಷ್ಟಪಡ್ತಾನೆ. ದಿಲೀಪ ಕಷ್ಟಪಟ್ಟರೆ ಅವನ ಇಡೀ ಜೀವನದಲ್ಲಿ ಇದಾಗಲ್ಲ. ಕೊನೆಗೆ ಅವನ ಮಗ ಭಗೀರಥ. ಈ ಭಗೀರಥ ಬಂದು ತಪಸ್ ಮಾಡ್ತಾ 1000 ವರ್ಷ ತಪಸ್ ಮಾಡ್ದ ಅಂತ ಹೇಳ್ತಾರೆ. 1000 ವರ್ಷ ತಪಸ್ ಮಾಡಿದಾಗ ಆ ಗಂಗೆ ಕೊನೆಗೆ ಒಪ್ಕೊಂಡು ಅಲ್ಲಿಂದ ಇಳಿದು ಬರ್ತಾಳೆ, ವಿಷ್ಣುವಿನ ಪಾದದಿಂದ ಇಳಿದು ಬರ್ತಾಳೆ. ಅವಳು ಬಂದಂಥ ರಭಸ ಯಾವ ಥರ ಇತ್ತು ಅಂದರೆ ಇಡೀ ಪೃಥ್ವಿಯನ್ನು ಕೊಚ್ಕೊಂಡು ಹೋಗುವಷ್ಟು ರಭಸ. ಅದೇ ಮತ್ತೆ ಪುನಃ ತಪಸ್ ಮಾಡಿ ಶಿವನನ್ನು ಕೇಳ್ತಾನೆ. ಶಿವ ಗಂಗೆಯನ್ನು ತನ್ನ ತಲೆಯಲ್ಲಿ ಧರಿಸ್ತಾನೆ. ಆಮೇಲೆ ಪುನಃ ತಪಸ್ ಮಾಡ್ತಾನೆ, ಕಟ್ಕೊಂಡಿದ್ಯಪ್ಪ ಮತ್ತೆ ಬರಬೇಕು ಅವಳು ಅಂತ. ಅವಾಗ ಕಂಟ್ರೋಲ್ನಾಗೆ ಶಿವ ಆ ಗಂಗೆಯನ್ನು
ಭೂಮಿ
ಭೂಮಿಗೆ.
ಭೂಮಿಗೆ ಕಳಿಸ್ತಾನೆ.
ಕಳಿಸ್ತಾನೆ.
ಹಾಗೆ ಬಂದಂಥ ಗಂಗೆ ಮತ್ತೆ ಕೊಚ್ಕೊಂಡು ಹೋಗಿ ಜಹ್ನುವಿನ ಋಷಿ, ಜಹ್ನು ಅನ್ನುವಂಥ ಋಷಿ, ಅವನ ಆಶ್ರಮದಲ್ಲಿ ಯಾಗ ನಡೀತಾಳೆ, ಅದನ್ನು ಕೊಚ್ಕೊಂಡು ಹೋಗ್ತಾಳೆ. ಕೋಪ ಬಂದ ಜಹ್ನು ಅನ್ನೋ ನೀರು ಕುಡಿದ್ಬಿಡ್ತಾನೆ, ಸಂಪೂರ್ಣವಾಗಿ ಗಂಗೆಯನ್ನು ಕುಡಿದ್ಬಿಡ್ತಾನೆ. ಮತ್ತೆ ಹೋಗಿ ತಪಸ್ ಮಾಡಿ ಪ್ರಾರ್ಥನೆ ಮಾಡಿ ಭಗೀರಥ, ಅದಕ್ಕೆ ಭಗೀರಥ ಪ್ರಯತ್ನ ಅಂತ ನಾವು ಹೇಳೋದು.
ಹಾ,
ಎಷ್ಟು ಸತಿ ಮಾಡಿದ್ದಾನೆ ಭಗೀರಥ ಅಂತ. ಜಹ್ನು ಋಷಿಗಳನ್ನು ಪ್ರಾರ್ಥನೆ ಮಾಡಿ ಕೇಳ್ತಾನೆ, ಹಿಂಗಾದರೂ ಮಾಡಿ ಬಿಡಿ ಅಂತ. ಆಗ ಜಹ್ನು ಋಷಿ ಕಿವಿಯಿಂದ ಗಂಗೆಯನ್ನು ಬಿಟ್ಟ ಅನ್ನುವಂಥ, ಕಿವಿಯಿಂದ ಬಂದು ಜಹ್ನುವಿನಿಂದ ಹುಟ್ಟಿದ್ಲು ಅಂತ ಹೇಳಿ ಜಾಹ್ನವಿ ಅಂತ. ಅಲ್ಲಿಂದ ಹರಿದಂತಹ ಗಂಗೆಯನ್ನು ಭಗೀರಥ ಕರ್ಕೊಂಡು ಹೋಗ್ತಾನೆ. 4 ಸ್ಟ್ರೀಮಾಗಿ ಹರಿಯುತ್ತದು, ಒಂದು ಬೇರೆ ಬೇರೆ ಕಡೆ ಹರಿತಾಳೆ ಗಂಗೆ ಅಂತ. ಭಗೀರಥನನ್ನು ಹಿಂಬಾಲಿಸ್ಕೊಂಡು ಹೋದಂತಹ ಗಂಗೆ ಕಪಿಲ ಋಷಿಗಳ ಆಶ್ರಮಕ್ಕೆ ಹೋಗಿ ಅಲ್ಲಿದ್ದಂಥ 60,000 ಜನರ ಭಸ್ಮವನ್ನು ತೊಳಿತಾಳೆ ಅಂತ. ಅವಾಗ ಅವ್ರಿಗೆ ಉತ್ತಮ ಸ್ಥಾನ, ಉತ್ತಮ ಲೋಕದಲ್ಲಿ ಸ್ಥಾನ ಸಿಗತ್ತೆ ಅಂತ.
ಅಪ್ಪ,
ಹೀಗಾಗಿ ಸಗರನಿಂದ ಹುಟ್ಟಿದಂತಹ ಸಾಗರ, ಆ ಸಗರನ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಲೋಕದಲ್ಲಿ ಸ್ಥಾನ ಕೊಟ್ಟಂತಹ ಗಂಗೆ ಸಾಗರವನ್ನು ಸೇರುವಂತಹ ಪ್ರತೀತಿಯನ್ನು ಇಲ್ಲಿ ನಾವು ತೋರಿಸ್ತೀವಿ.
ಮಕರ ಸಂಕ್ರಾಂತಿ ನಮಗೆ ಈ ಒಂದು ಗಂಗಾಸಾಗರದ ವಿಚಾರ ಬಂದಾಗ ಅರ್ಥ ಮಾಡಿಸುವಂಥದ್ದು, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಎಷ್ಟೇ ವರ್ಷಗಳಾದರೂ ಪರವಾಗಿಲ್ಲ, ನಿನ್ನ ಗುರಿಯನ್ನ ನೀನು ಬಿಡಬೇಡ ಅನ್ನೋದನ್ನ.
ಬಿಡಬೇಡ ಅಂತ, ಭಗೀರಥನ ಪ್ರಯತ್ನವಿರಲಿ ಅಂತ.
ಅದ್ಭುತವಾಗಿತ್ತು ಇದು, ಕಡ್ಡಿಗೆ ಕಟ್ಟಿದ ಹಾಗೆ ಇತ್ತು. ಒಂದು ಹಾಡು ಕೇಳಿ ಬಂದು ಅದಾದ ನಂತರ ಇನ್ನಷ್ಟು ಮಾತನ್ನು ಮುಂದುವರ್ಸೋಣ ಅಲ್ಲ.
ನನಗಂತೂ ಈಗ ಇಳಿದು ಬಾ ತಾಯೆ ಇಳಿದು ಬಾ ಈ ಗೀತೆಯನ್ನ ಕೇಳಬೇಕು ಅನ್ನಿಸ್ತಿದೆ.
ಆಹಾ,
ಸರ್, ನೀವೊಮ್ಮೆ ಹಾಡಿಬಿಟ್ರೆ ಆ ಹಾಡನ್ನ.
ನಮ್ಮ ತಾತ ಇದನ್ನು ಧರ್ಮಭೂಮಿ ಅಂತ ಹಿಂದೆ ಮಾಡಿದರು. ಅದರಲ್ಲಿ ಗಂಗೆ ಅವತರಣಕ್ಕಾಗಿ ಈ ಗೀತೆಯನ್ನು ಉಪಯೋಗಿಸಿದ್ರು ಅಂತ ನನಗೆ ಗೊತ್ತಿದೆ. ಇಳಿದು ಬಾ ತಾಯೆ ಇಳಿದು ಬಾ, ಇಳಿದು ಬಾ ತಾಯೆ ಇಳಿದು ಬಾ, ಈ ಥರ ಒಂದು ಟ್ಯೂನಲ್ಲಿ ಇತ್ತು. ನಾನು ಹುಟ್ಟಿರಲಿಲ್ಲ ಅವ್ರು ಮಾಡಿದಾಗ, ಇದನ್ನು ಕೇಳಿದ್ದೆ. ಬಟ್ ಅದ್ಭುತವಾದಂಥ ಗೀತೆ.
ಶರತ್ ಸರ್, ನಾವಿವತ್ತು ಮಕರ ಸಂಕ್ರಾಂತಿ ಅಂತ ಹೇಳ್ತಿದ್ದ ಹಾಗೆ ಎಣ್ಣೆ ಸ್ನಾನದ ಗಮ್ಮತ್ತಿನ ಬಗ್ಗೆ ಮಾತಾಡಬೇಕು. ಯಾಕೆ ಈ ಒಂದು ಸಮಯದಲ್ಲಿ ನಾವು ಎಣ್ಣೆ ಸ್ನಾನವನ್ನ ಮಾಡಲೇಬೇಕು ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ?
ನೋಡಿ, ಎಲ್ಲ ಹಬ್ಬಕ್ಕೂ, ಎಲ್ಲ ಹಬ್ಬದಲ್ಲೂ ಎಣ್ಣೆ ಸ್ನಾನ ಅನ್ನುವಂಥ ಶಾಸ್ತ್ರ ಇದ್ದೇ ಇದೆ.
ಹ್ಮ್
ಇಲ್ಲಿ ಮುಖ್ಯವಾಗಿ ಯಾಕೆ ಸಂಕ್ರಾಂತಿಯಲ್ಲಿ ತುಂಬ ತುಂಬ ಮುಖ್ಯ ಅನಿಸ್ಕೊಳ್ಳುತ್ತೆ ಅದು ಅಂದರೆ, ತುಂಬ ತಣ್ಣಗಿರುವಂತಹ ನಮ್ಮ ಈ ವಿಂಟರ್ ಸೀಸನನ್ನು ಮುಗಿಸಿ ನಾವು ಸಮ್ಮರಿಗೆ ಬರ್ತೀವಿ. ಇಲ್ಲಿಂದ ಉತ್ತರಾಯಣದಲ್ಲಿ ನಮ್ಮ ಅಂದರೆ ಮೆಡಿಕಲಾಗಿ ಮಾತಾಡಬೇಕು ಅಂದರೆ ನಮ್ಮ ತ್ವಚೆ ಏನೇನಿದೆ ಎಲ್ಲದು ಪ್ರಾಬ್ಲಮ್ ಆಗಿರುತ್ತೆ, ಒಡೆದಿರೋದು ಈ ಥರದೆಲ್ಲ ಆಗಿರುತ್ತೆ.
ಹ್ಮ್
ಅದಕ್ಕೊಂದು ಶಕ್ತಿ ಕೊಡಬೇಕು ಅಂತ ಹೇಳಿ ಎಣ್ಣೆಯ ಸ್ನಾನ ಮಾಡುವಂಥದ್ದು ಒಂದದು.
ಹ್ಮ್
ಇನ್ನೊಂದು, ನಾವು ತಿನ್ನುವಂತಹ ಎಳ್ಳು ಕೂಡ ಎಣ್ಣೆನೇ.
ಎಸ್.
ದೇಹಕ್ಕೆ ಪೌಷ್ಟಿಕ ಒಂದು ಶಕ್ತಿಯನ್ನು ಕೊಡುವಂಥದ್ದು ಈ ಎಳ್ಳನ್ನು ತಿಂತೀವಿ ನಾವು. ಎಳ್ಳು ತಿನ್ನೋದಷ್ಟೇ ಅಲ್ಲದೆ ಎಳ್ಳನ್ನು ನಮ್ಮ ಎಣ್ಣೆಯನ್ನು ನಮ್ಮ ಶರೀರಕ್ಕೆ ಹಚ್ಕೋತೀವಿ. ಬರೀ ಶರೀರಕ್ಕೆ ಮಾತ್ರ ಅಲ್ಲ, ಇಡೀ ಶರೀರಕ್ಕೆ ಹಚ್ಕೋಬೇಕು ಅಂತ ಅಭ್ಯಂಗನ ಮಾಡೋದು, ಅಭ್ಯಂಗ ಅಂತ ಹೇಳ್ತಾರಲ್ಲ, ಅದನ್ನು ಮಾಡೋದು ಈ ಒಂದು ಉದ್ದೇಶದಲ್ಲಿ.
ಹ್ಮ್
ಒಂದು ಆರೋಗ್ಯಕರವಾಗಿದೆ ಅಂತ ಇದನ್ನು ಮಾಡ್ತೀವಿ ಅಷ್ಟೆ. That is the main purpose. ಅದಲ್ಲದೆ ನಾವು ತಿನ್ನೋದು ಎಳ್ಳು, ಬೆಲ್ಲ ಮತ್ತು ಕಬ್ಬನ್ನು.
ಹಾ
ಎಳ್ಳು ನಾನಾಗಲೇ ಹೇಳಿದ ಹಾಗೆ ಉಷ್ಣಾಂಶವನ್ನು ಜಾಸ್ತಿ ಮಾಡುತ್ತೆ.
ಹ್ಮ್
ಅದೇ ಥರ ಬೆಲ್ಲ ಕೂಡ ಉಷ್ಣನೇ. ಬೆಲ್ಲದಿಂದ ನಮ್ಮ ಜೀರ್ಣಶಕ್ತಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ ಆಯುರ್ವೇದದಲ್ಲಿ. ನಮ್ಮ ದೇಹದಲ್ಲಿರುವಂಥ ಅಗ್ನಿ ಯಾವುದು ಅಂದರೆ ಜಠರಾಗ್ನಿ, ಅದು ಸೂರ್ಯನ ಪ್ರತೀಕ. ಮತ್ತೆ ಆ ಜಠರಾಗ್ನಿಯನ್ನು ಮತ್ತಷ್ಟು ಅದಕ್ಕೆ ಫ್ಯೂಯಲ್ ಆ್ಯಡ್ ಮಾಡಬೇಕು ಅಂತ ಹೇಳಿ ನಾವು ಎಳ್ಳು ಮತ್ತು ಬೆಲ್ಲವನ್ನು ತಿಂತೀವಿ. ಮತ್ತು ಸ್ವಲ್ಪ ತಂಪಾಗಿರಬೇಕು ಅಂತ ಹೇಳಿ ಕಿಚಡಿ, ಪೊಂಗಲ್ ಅಂತ ಏನು ಹೇಳ್ತಾರೆ ತಮಿಳ್ನಾಡು ಪೊಂಗಲ್ ಅಂತಲೇ ಕರೀದಿ ಹಬ್ಬವನ್ನು.
ಹ್ಮ್
ಈ ಪೊಂಗಲನ್ನು ತಿನ್ನೋದು ಯಾಕೆ ಅಂದರೆ ಜೊತೆಗೆ ಆ ಒಂದು ಉಷ್ಣಾಂಶವನ್ನು ನಾವು ಸೇವಿಸ್ತಾ ಇದ್ದೀವಿ, ಜೊತೆಗೆ ಒಂದು ಶೀತಾಂಶವನ್ನು ನಾವು ಸೇವಿಸಬೇಕು ಅಂತ ಹೇಳಿ ಈ ಹುಗ್ಗಿಯನ್ನು ಅಥವಾ ಪೊಂಗಲನ್ನು ತಿಂತೀವಿ. ಆದರೆ ಈ ಕಾಂಬಿನೇಷನ್ ನಮ್ಮೆಲ್ಲ ಹಬ್ಬದಲ್ಲೂ ಇದನ್ನು ಮಾಡ್ತಾರೆ. ನಾವು ಸೇವಿಸುವಂಥ ಆಹಾರವಾಗಬಹುದು ಅಥವಾ ನಾವು ಮಾಡುವಂತಹ ಅಂದರೆ ಪದ್ಧತಿ. ಇವಾಗ ಎಣ್ಣೆ ಸ್ನಾನ ಎಲ್ಲದಕ್ಕೂ ಒಂದು ಹಿನ್ನೆಲೆ ಇದೆ. ನಾನು ಆಗಲೇ ಹೇಳಿದ್ನಲ್ಲ, ವೈಜ್ಞಾನಿಕವಾದ ಹಿನ್ನೆಲೆ, ಪೌರಾಣಿಕವಾದ ಹಿನ್ನೆಲೆ, ಮತ್ತೊಂದು ಫಿಲಸಾಫಿಕಲ್, ಮತ್ತೊಂದು ಆಧ್ಯಾತ್ಮಿಕ, ಇನ್ನೊಂದು ಸಾಮಾಜಿಕ. ಈ ಎಲ್ಲ ಹಿನ್ನೆಲೆಗಳಿಂದ ನೋಡಿದಾಗ ಮಾತ್ರ ಒಂದು ಹಬ್ಬದ ಆಚರಣೆ ಆಗುತ್ತೆ.
ಖಂಡಿತವಾಗ್ಲು.
ನಾವು ಮಕರ ಸಂಕ್ರಾಂತಿ ಅಂದಿದ ತಕ್ಷಣ ಎಷ್ಟೊಂದು ವಿಚಾರಗಳು ನಮ್ಮ ತಲೆಯಲ್ಲಿ ಬರುತ್ತೆ. ಎಳ್ಳು ಅನ್ನೋದು ಅಲ್ವಾ ಮಮತಾ?
ಹ್ಮ್
ಎಳ್ಳು ಅನ್ನೋದು ತುಂಬ ತುಂಬ ಮುಖ್ಯ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅಂತ ಕೂಡ ಹೇಳ್ತಾರೆ. ಸರ್, ಈ ಕಾರ್ಯಕ್ರಮದಲ್ಲಿ ನೀವು ನಮಗೆ ಈ ಎಳ್ಳಿನ ಮಹತ್ವವನ್ನು ತಿನ್ನೋದ್ರಿಂದ ಇರಬಹುದು, ಅಭ್ಯಂಜನಕ್ಕಿರಬಹುದು, ಅದನ್ನು ಇದರ ಮಹತ್ವವನ್ನು ನಮಗೆ ತಿಳಿಸ್ಕೊಡಿ.
ನೋಡಿ, ಒಂದು ಎಳ್ಳನ್ನೋದು ಸೇವಿಸೋದು ಒಳ್ಳೆಯದೇ, ಇನ್ನೊಂದು ಅದನ್ನು ದೇಹಕ್ಕೆ ಹಚ್ಕೊಳ್ಳೋದು ಒಳ್ಳೆಯದೇ.
ಹ್ಮ್ ಹ್ಮ್ ಹ್ಮ್
ನಮಗೆ ಇವಾಗ ಹೆಲ್ತ್ ವೈಸ್ ನೋಡಬೇಕು, ಊಟದಲ್ಲಿ ನೋಡಬೇಕು ಅಂದರೆ ಕರಿ ಎಳ್ಳಾಗ್ಬೋದು, ಬಿಳಿ ಎಳ್ಳಾಗ್ಬೋದು, ಎರಡೂ ಕೂಡ ನಮಗೆ ಬೇಕಾಗಿರುವಂಥದ್ದೇ. ಪ್ರತಿಯೊಂದನ್ನು ನಮ್ಮ ನೋಡಿ ಎಷ್ಟು ಸಜೆಸ್ಟಿವ್ ಆಗಿ ಮಾಡಿದ್ದಾರೆ ಅಂದರೆ ಎಲ್ಲಾದರೂ ನಾವು ನಾಪಿಸ್ಕೋಬೇಕು. ಪ್ರಕೃತಿ ಅನ್ನೋದೇನು ಅಂದರೆ ಮೇಲಿಂದ ಜಲಪಾತ ಕೆಳಗೆ ಬಿದ್ದರೆ ಪ್ರಕೃತಿ, ಅದನ್ನೇ ನೀವು ಕೆಳಗಿಂದ ಮೇಲ್ ಮಾಡ್ತೀರಿ ಅಂದರೆ ಸಂಸ್ಕೃತಿ.
ಹಾ,
ಅದಕ್ಕೊಂದು ಮೋಟರ್ ಆ್ಯಡ್ ಮಾಡಿ ನೀವು ಉಲ್ಟಾ ಕಲಿಸ್ತಾ ಇದ್ದೀರಾ, ಅಲ್ಲಿ ನಿಮ್ಮ ಒಂದು ಪರಿಶ್ರಮವಾಗ್ತದೆ, ಅದೇ ತಪಸ್, ಅದನ್ನೇ ತಪಸ್ ಅಂತ ಕರೆಯುವಂಥದ್ದು.
ಪ್ರತಿನಿತ್ಯ ನಾವು ಅನ್ನವನ್ನ ತಿನ್ನೋದಕ್ಕೆ ಹೊಣೆಗಾರರಾಗಿರುವಂಥವ್ರು ನಮ್ಮ ರೈತರು.
ಹ್ಞೂ ಹೌದು ಹೌದು ಹೌದು
ರೈತರಿಗೋಸ್ಕರನೇ ಇರುವಂತಹ ಹಬ್ಬ ಈ ಒಂದು ಸುಗ್ಗಿ ಹಬ್ಬ ಅಥವಾ ಸಂಕ್ರಾಂತಿ.
ಹೌದು ಹೌದು.
ಈ ಸುಗ್ಗಿ ಸಂಕ್ರಾಂತಿ ನಮ್ಮ ರೈತರು ಇವರನ್ನೆಲ್ಲ ನಾವು ಒಟ್ಟುಗೂಡಿಸಿ ಮಾತಾಡೋದಾದರೆ ಏನ್ ಹೇಳ್ತೀರಾ?
ನನ್ನ ಪ್ರಕಾರ ಭಾರತೀಯರಾಗಿ ನಮ್ಮ ಜವಾಬ್ದಾರಿ ಇದು.
ಎಸ್.
ರೈತರನ್ನು ಇವಾಗ ನಮ್ಮಲ್ಲಿ ಅನ್ನದಾತೋ ಸುಖೀಭವ, ಅನ್ನವನ್ನು ಬ್ರಹ್ಮ ಅಂತ ಹೇಳ್ತಾರೆ. ಆ ಅನ್ನವನ್ನು ಕೊಡುವಂತಹ ರೈತ, ಅವನಿಗಾಗಿ ಇರುವಂತಹ ಒಂದು ಹಬ್ಬ ಈ ಸಂಕ್ರಾಂತಿ.
ಹ್ಮ್
ಆ್ಯಂಡ್ ನಮ್ಮೆಲ್ಲರ ಒಂದು ಜವಾಬ್ದಾರಿ ಭಾರತೀಯರಾಗಿ ಏನು ಅಂದರೆ, ಈ ಅನ್ಸಂಗ್ ಹೀರೋಸ್ ಪಾಪ ಅಂದರೆ ನಾವೆಲ್ಲರೂ ನೋಡ್ತೀವಿ, ನಾವು ಪರದೆ ಮೇಲೆ ನೋಡುವಂಥ ಹೀರೋಗಳನ್ನ ತುಂಬ ಆರಾಧನೆ ಮಾಡ್ತೀವಿ.
ಎಸ್.
ಆದರೆ ನಾವು ಬದುಕಿರೋಕ್ಕೆ ಕಾರಣಭೂತರಾಗಿರ್ತಕ್ಕಂತಹ ಈ ರೈತರಾಗ್ಬೋದು, ವೈದ್ಯರಾಗ್ಬೋದು, ಈ ಥರ ಅನೇಕರಿದ್ದಾರೆ. ಅವರನ್ನು ನಮ್ಮ ಸದಾ ಸರ್ವಕಾಲ ನಮ್ಮ ಪ್ರಾರ್ಥನೆಯಲ್ಲಿ ನಾವು ಸೇರಿಸ್ಕೋಬೇಕು. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಎಲ್ಲ ಹೇಳ್ಕೊಂಡು ಹೋಗ್ತೀವಿ. ವನಸ್ಪತಿಗಳಾಗಬಹುದು, ಒಂದೊಂದು ಗಿಡ ಮರಗಳು ಎಲ್ಲವನ್ನು ನಾವು thank you ಅಂತ ಗ್ರ್ಯಾಟಿಟ್ಯೂಡ್ ಅಲ್ಲಿ ಈ ರೈತನನ್ನ, ವೈದ್ಯರನ್ನ, ಎಲ್ಲರನ್ನ thank ಮಾಡ್ತೀವಿ. ಒಂದು ಈ ರೈತರಾಗಬಹುದು, ಈ ಥರ ಯಾವ್ಯಾವ ಕ್ಷೇತ್ರದಲ್ಲಿದ್ದಾರೆ, ಸಾಮಾನ್ಯವಾಗಿ ನಮ್ಮ ಆಪ್ಟಿಕ್ಕಿಗೆ ಬರದೇ ಇರುವಂಥವ್ರು, ಅವರನ್ನು ಪ್ರತಿದಿನದ ಪ್ರಾರ್ಥನೆಯಲ್ಲಿ ನಾವು ಅವರನ್ನು ಸೇರಿಸ್ಕೋಬೇಕು. When you have them in your prayers, ಬಹಳ ಸಹಜವಾಗಿ ಅವರ ಜೀವನ ಬದಲಾವಣೆ ಆಗುತ್ತೆ. ನನ್ನ ಸಂದೇಶ ಇಷ್ಟೇ, ಭಾರತೀಯರಿಗೆ ಏನು ಅಂದರೆ ಭಾರತೀಯತೆಯನ್ನು ಪುನಃ ನಾವು ನಮ್ಮ ವಸ್ತ್ರವಾಗಿ ಧರಿಸಬೇಕು.
ಹಾ.
ವಸ್ತ್ರವಾಗಿ, ನಮ್ಮ ಆಚಾರವಾಗಿ, ನಮ್ಮ ವಿಚಾರವಾಗಿ ನಾವು ಧರಿಸಬೇಕು. ಅದಕ್ಕೆ ಕಾರಣ ಅನ್ನುವಂಥ ರೀತಿಯಲ್ಲಿ ಬರುವಂಥದ್ದು ಈ ಹಬ್ಬಗಳು.
ಹ್ಮ್
ಈ ಹಬ್ಬ ಬಂದಾಗ ನಾವು ಅದನ್ನು ಕಾರಣ ನಂಗೆ ಸಿಕ್ತಪ್ಪ ಅಂತ ಹೇಳಿ ಪುನಃ ನಮ್ಮ ಜೀವನವನ್ನು ಬದಲಾಯಿಸ್ಕೊಳ್ಳುವಂತಹ ನಮ್ಮ ಜೀವನದ ಪಥ ಒಳ್ಳೆಯ ಕ್ರಾಂತಿ ಕಡೆ ನಡೆದ್ರೆ ಅದೇ ಸಂಕ್ರಾಂತಿ.
ಅದ್ಭುತವಾದ ಮಾತುಗಳನ್ನ ಹೇಳಿದ್ರಿ. ಭಾರತೀಯರು ಭಾರತೀಯತೆಯನ್ನ ವಸ್ತ್ರವಾಗಿ ಧರಿಸಬೇಕು ಅಂದ್ರೆ ತನ್ನದಾಗಿಸ್ಕೋಬೇಕು, ತನ್ನದು ಅನ್ನೋ ಪ್ರೀತಿಯಿಂದ ಮುಂದುವರಿಬೇಕು.
ಹೌದು ಹೌದು.
ಒಂದೇ ಒಂದು ಮಾತು ಕೇಳಲೇಬೇಕು ನಾನು.
ಹ್ಞೂ
ಎಷ್ಟೋ ಜನ ಏನ್ ಮಾಡ್ತಾರೆ, ಈಗ ಹಬ್ಬ ಬಂದ್ರೆ ಆಯ್ತು, ಯಾರೋ ಬಂದ್ರು ಎಳ್ಳು ಬೀರು, ನಮ್ಮನೆಯಿಂದ ಮಕ್ಳನ್ನ ಕಳಿಸ್ತೀವಿ, ಎಳ್ಳು ಬೀರ್ತೀವಿ, ಇಷ್ಟಕ್ಕೆ ಸೀಮಿತ ಮಾಡ್ಕೊಂಡ್ಬಿಡ್ತಾರೆ ಸಂಕ್ರಾಂತಿ. ಬದಲಾಗಿ ನಮ್ಮ ದೇಹಕ್ಕೆ, ನಮ್ಮ ಆಧ್ಯಾತ್ಮಿಕತೆಗೆ ಮತ್ತು ನಮ್ಮತನಕ್ಕೆ ಬೇಕಾಗಿರುವಂತಹ ಹಬ್ಬ ಅಂತ ನೋಡಿದಾಗ ಬಹುಶಃ ನಾವಿದನ್ನು ಆಚರಿಸುವಂತಹ ರೀತಿನೇ ಬದಲಾಗುತ್ತೆ ಅನ್ಸುತ್ತೆ.
ಹ್ಞೂ ಹೌದು ಹೌದು. ಖಂಡಿತವಾಗ್ಲೂ ಖಂಡಿತವಾಗ್ಲೂ ಬದಲಾಗುತ್ತೆ. ಆನ್ವರ್ಡ್ ಲುಕ್ಕಿಂಗ್ ಬದಲು ಇನ್ವರ್ಡ್ ಲುಕ್ಕಿಂಗ್ ಆಗುವಂತಹ ಒಂದು ಎಕ್ಸ್ಕ್ಯೂಸ್ ಈ ಹಬ್ಬ. ಎಲ್ಲ ಹಬ್ಬಗಳು ಹಾಗೇನೇ ಇದೆ. ನೀವು ಹೇಳಿದ ಹಾಗೆ ಈ ಎಲ್ಲವನ್ನು ಮಾಡಬೇಕು ನಾವು. ಈ ಎಳ್ಳು ಬೀರೋದು ಮಾಡಬೇಕು, ಗಾಳಿಪಟವನ್ನು ಹಾರಿಸ್ಬೇಕು, ಆಮೇಲೆ ನದಿ ಅಥವಾ ಕೆರೆಗಳನ್ನು ಹೋಗಿ ನಾವು ಅದನ್ನು ಆರಾಧಿಸಬೇಕು, ಪೂಜಿಸಬೇಕು, ಎಲ್ಲವನ್ನ ಮಾಡಬೇಕು. ಈ ಎಲ್ಲವನ್ನು ಮಾಡ್ತಾ ಮಾಡ್ತಾ ಅದರ ನಿಜವಾದ ಹಿನ್ನೆಲೆ ಏನು ಅಂತ ತಿಳ್ಕೋಬೇಕು. ಆವಾಗ ನಾವು ಪೂರ್ಣವಾಗ್ತೀವಿ. ಅದೇ ನಮ್ಮ ವೇದದಲ್ಲಿ ಹೇಳಿರುವಂತಹ ಮಂತ್ರ, ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವ ಅವಶಿಷ್ಯತೆ ಅಂತ.
ಪೂರ್ಣಮಾದಾಯ
ಎಂತಹ ಅದ್ಭುತವಾದಂತಹ ಮಂತ್ರ ಅಂದರೆ ಪೂರ್ಣಮದ ತತ್ ಆಗಿರುವಂತಹ ಬ್ರಹ್ಮ ಅವನು ಪೂರ್ಣ. ನಮ್ಮ ನೆಗೆಟಿವಿಟಿ ಅನ್ನೋದು ಇಲ್ವೇ ಇಲ್ಲ ನೋಡಿ.
ಪೂರ್ಣಮದ ಪೂರ್ಣಮಿದಂ ಅಂದರೆ ಆ ಬ್ರಹ್ಮನೂ ಪೂರ್ಣ, ಈ ಬ್ರಹ್ಮಾಂಡವೂ ಪೂರ್ಣ, ಅವನಿಂದ ಬಂದಂಥ ಈ ಬ್ರಹ್ಮಾಂಡವೂ ಪೂರ್ಣ. ಪೂರ್ಣಾಹ ಪೂರ್ಣಮುದಚ್ಚತೆ ಅಂದರೆ ಅವನಿಂದ ಹುಟ್ಟಿದಂಥದ್ದು ಎಲ್ಲವೂ ಪೂರ್ಣ ಅಂತ. ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವ ಅವಶಿಷ್ಯತೆ. ಈ ಪೂರ್ಣದಿಂದ ನೀವು ಏನಾದ್ರು ತೆಗೆದ್ರೆ ಉಳ್ಕೊಳ್ಳೋದು ಕೂಡ ಪೂರ್ಣನೇ ಅಂತ. ಇದನ್ನು ಒಂದು ಜಿಮ್ ಕ್ಯಾರಿ ಅಂತ ಒಬ್ಬ ಆ್ಯಕ್ಟರ್, ಹಾಲಿವುಡ್ ಆ್ಯಕ್ಟರು ತುಂಬ ಅದ್ಭುತವಾಗಿ ಹೇಳ್ತಾರೆ. ಒಬ್ಬರು interview ಮಾಡ್ಬೇಕಾದ್ರೆ ನಿಮ್ಮ ಮುಂದಿನ ಸಿನಿಮಾ ಏನು, what are your plans ahead ಅಂತೆಲ್ಲ ಹೇಳಿದಾಗ ಆತ ಹೇಳ್ತಾನೆ, you know what, I have enough, I have done enough, I am enough. ಅದು ವೈರಲ್ ಆಗುತ್ತೆ. ಇದನ್ನು 10,000 ವರ್ಷದ ಮುಂಚೆ ಪೂರ್ಣಮದ ಪೂರ್ಣಮಿದಂ ಪೂರ್ಣಾಹ ಪೂರ್ಣಮುದಚ್ಚತೆ ಅಂತ ನಮ್ಮ ಹಿರಿಯರು ಹೇಳಿರೋದು ನಮ್ಗೆ ಗೊತ್ತಾಗಿಲ್ಲ.
ಮಮತಾ, ನಮಗೇನು ಅನ್ನಿಸ್ತಾ ಇದೆ ಅಂತಂದರೆ ಬಹಳಷ್ಟು ಜಾಗಗಳು, ಬಹಳಷ್ಟು ಪುಸ್ತಕಗಳು, ಬಹಳಷ್ಟು ವಿಚಾರಗಳನ್ನು ಈ ಒಂದು ಗಂಟೆಯಲ್ಲಿ ತಿಳ್ಕೊಂಡ್ವಿ ಅಂತ ಅನ್ನಿಸ್ತಾ ಇದೆ.
ಅದರ ಜೊತೆಯಲ್ಲಿ ಇವರು ಹೇಳಿದ ಹಾಗೆ ಪೂರ್ಣತ್ವದ ಕಡೆಗೆ ಸಾಗುವ ಪಯಣ ನಮ್ಮದಾಗ್ಲಿ ಅನ್ನೋಂತಹ ಆಸೆಯನ್ನ ಈ ಒಂದು ಸಂಕ್ರಮಣ ಎಲ್ಲರಲ್ಲೂ ಬೀರ್ಲಿ ಅನ್ನೋದೇ ನಮ್ಮ ಆಶಯವಾಗ್ತದೆ ಅಂತ ನನಗನ್ನಿಸ್ತಿದೆ. ನಿಮ್ಗೇನನ್ನಿಸ್ತಿದೆ?
ಹೌದು ಹೌದು, ನಿಜವಾಗ್ಲೂ ಸತ್ಯ. ಈ ಎಲ್ಲ ವಿಷಯದ ರುಚಿ ನಮಗೆ ಹಾಗೇ ಇರಲಿ. ಆ ಎಲ್ಲ ಒಳ್ಳೆಯದು, ಧನಾತ್ಮಕ ಶಕ್ತಿ ಎಲ್ಲರಿಗೂ ಅವರಾಗಲೇ ಹೇಳಿದಾಗೆ ಎಲ್ಲರೂ ಮೈಗೂಡ್ಲಿ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮ ಜೊತೆಯಾಗಿ ಬಹಳಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಂತಹ Sharath Prabhath ಅವರಿಗೂ akashavani ಯ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸೋಣ ಅಲ್ವಾ?
ನಿಮ್ಮ ಬ್ಯುಸಿ ಶೆಡ್ಯೂಲ್ ನಡುವೆ ನಮ್ಮ ಕೇಳುಗರಿಗಾಗಿ ಮಕರ ಸಂಕ್ರಾಂತಿಯ ಈ ದಿನವನ್ನ ಮೀಸಲಾಗಿಟ್ರಿ, ನಮಗೋಸ್ಕರ ಅಪರೂಪದ ಮಾಹಿತಿಗಳನ್ನ ಹೆಕ್ಕಿ ತಂದು ಹೇಳಿದ್ರಿ. ಪೂರ್ಣತ್ವದ ಕಡೆಗೆ, ಅಜ್ಞಾನದಿಂದ ಜ್ಞಾನದೆಡೆಗೆ ಸಂಕ್ರಾಂತಿಯಾಗೋದು ಇಂದಿನಿಂದಲೇ, ಈ ಕ್ಷಣದಿಂದಲೇ ಆಗಲಿ ಅಂತ ಆಶಿಸ್ತಾ ನಿಮಗೂ ಕೂಡ ಸಂಕ್ರಾಂತಿ ಹಬ್ಬದ ಪ್ರೀತಿಯ ಶುಭಾಶಯಗಳನ್ನ ಕೋರ್ತಾ ಕಾರ್ಯಕ್ರಮನ ಮುಕ್ತಾಯಗೊಳಿಸ್ತಾ ಇದ್ದೀವಿ.
ಹೌದು,
ನಮಗೋಸ್ಕರ ಸಮಯ ಕೊಟ್ಟಿದ್ದಕ್ಕಾಗಿ akashvanibengaluru ಕಡೆಯಿಂದ ಪ್ರೀತಿಯ ಧನ್ಯವಾದಗಳು ಸರ್.
ಧನ್ಯವಾದಗಳು. ಅರಿವಿನಿಂದ ನಮ್ಮ ತನವನ್ನು ನಾವು ಉಳಿಸ್ಕೊಳ್ಳೋಕ್ಕೆ ಆ ಪಥಕ್ಕೆ ಸಾಗೋಣ ಅಂತ ಹೇಳಿ ಈ ಸಂಕ್ರಾಂತಿ ಎಂದು ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ನನ್ನ ಕಡೆಯಿಂದ ಕೋರ್ತಿದ್ದೇನೆ.
ತುಂಬ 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 ಧನ್ಯವಾದಗಳು. ಕೇಳುಗ್ರೆ, ಇಂದಿನ ಕಾರ್ಯಕ್ರಮ ನಿಮ್ಮ ಮನಸ್ಸಿಗೆ ಮುಟ್ಟಿದೆ ಅಂತ ಅಂದ್ಕೊಳ್ತಾ ಮಕರ ಸಂಕ್ರಾಂತಿಯ ಈ ಕ್ಷಣದಿಂದಲೇ ನಮ್ಮ ಜೀವನದಲ್ಲೂ ಒಂದು ಅದ್ಭುತವಾದ ಧನಾತ್ಮಕ ಸಂಕ್ರಮಣ ನಡೀಲಿ ಅಂತ ಆಶಿಸ್ತಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದೀವಿ. ನಿಮ್ಮೆಲ್ಲರಿಗೂ ಕೂಡ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು.
ಸದಾ ಕೇಳ್ತಾ ಇರಿ akashvani Bengaluru.
ಸದಾ ಕೇಳ್ತಾ ಇರಿ akashvani Bengaluru.